ಸಚಿವ ಸ್ಥಾನಕ್ಕಾಗಿ ಲಕ್ಷ್ಮಣ ಸವದಿ ದೆಹಲಿಗೆ ಭೇಟಿ. ಮಂತ್ರಗಿರಿ ಮಂತ್ರಿಗಿರಿ ನೀಡುವುದಾಗಿ ಹೈಕಮಾಂಡ್ ಅಭಯ. ಸಿಎಂ ಜೊತೆ ಚರ್ಚಿಸಿ ನಿರ್ಧಾರ ಎಂದ ನಾಯಕರು. ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಭರ್ಜರಿ ಗೆಲುವು ಹಿನ್ನೆಲೆ ಇಂದು ಬಳ್ಳಾರಿ ಶಿಗ್ಗಾವಿಗೆ ಸಿಎಂ ಸಿದ್ದರಾಮಯ್ಯ ಭೇಟಿ. ಕ್ಷೇತ್ರದ ಜನರಿಗೆ ಅಭಿನಂದಿಸಲು ಆಗಮನ. ನಾಳೆಯಿಂದ ಬೆಳಗಾವಿ ಚಳಿಗಾಲದ ಅಧಿವೇಶನ. ಮುಗಿಬೀಳಲು ವಿಪಕ್ಷ, ತಿರುಗೇಟಿಗೆ ಸರ್ಕಾರ ಸಜ್ಜು. ಡಿಸೆಂಬರ್ ಹತ್ತಕ್ಕೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ. ಬಿಜೆಪಿ ಸಭೆಯಲ್ಲಿ ಯತ್ನಾಳ್ ಬಂಡಾಯ ಪ್ರಸ್ತಾಪ. ಎಸ್ಟಿ ಸೋಮಶೇಖರ್, ಹೆಬ್ಬಾರ್ ಅನರ್ಹತೆಗೆ ನಿರ್ಧಾರ. ರಾಜ್ಯಾಧ್ಯಕ್ಷ ಹುದ್ದೆಗೆ ವಿಜಯೇಂದ್ರ ಸೂಕ್ತ ಎಂದ ಅಗರ್ವಾಲ್. ಐದು ಬಾಣಂತಿಯರ ಬಲಿ. ಬಳ್ಳಾರಿ ಆಸ್ಪತ್ರೆಗೆ ಲೋಕ ಬಿಸಿ. ಬಿಮ್ಸ್ ಔಷಧ ಉಗ್ರಾಣದ ಮೇಲೆ ದಾಳಿ ಮಾಡಿ ತಲಾಶ್. ಮೃತರ ಕುಟುಂಬಸ್ಥರಿಗೆ ಆರೋಗ್ಯ ಸಚಿವರ ಸಾಂತ್ವನ.